ನಾಳೆ ಕರ್ನಾಟಕ ಅದು ಆಹ್ವಾನ ಮಾಡಿದ್ದಾರೆ ನಮ್ಮ ಡಿಸ್ಟಿಕ್ಕಲ್ಲಿ ಕೂಡ ಈ ಥರ ನಮಗೆ ಮಾಹಿತಿ ಇದೆ ಆಲ್ ಓವರ್ ಕರ್ನಾಟಕದ್ದು ಪ್ಲ್ಯಾನ್ ಮಾಡಿದ್ದಾರೆ ಸೊ ನಮ್ಮಲ್ಲಿ ಕೂಡ ಮೊದಲೇ ಲಾಸ್ಟ್ ವೀಕ್ ಬಂದು ಅವರು ಮೀಡಿಯಾ ವೈಟ್ ಕೊಟ್ಟು ಈ ಥರ ಹೇಳಿದ್ದಾರೆ ಬಟ್ ನಮ್ಮ ಡಿಸ್ಟಿಕ್ಕಲ್ಲಿ ನಾವು ಎಲ್ಲ ಥರದ್ದು ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ ಬಂದೋಬಸ್ತ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಆಲ್ ಓವರ್ ದ ಡಿಸ್ಟಿಕ್ ಆಲ್ ದ ಇಂಪಾರ್ಟೆಂಟ್ ಪ್ಲೇಸಸ್ ಅಲ್ಲಿ ಇಂಪಾರ್ಟೆಂಟ್ ರೋಡ್ಸ್ ಅಲ್ಲಿ ಸೆನ್ಸಿಟಿವ್ ಪ್ಲೇಸಸ್ ಅಲ್ಲಿ ನಾವು ಸ್ಟಾಫ್ ಹಾಕ್ತೀವಿ ಮತ್ತೆ ಇನ್ಶೋರ್ ಮಾಡ್ತೀವಿ ಪಬ್ಲಿಕ್ ಏನು ತೊಂದರೆ ಆಗಬಾರ್ದು ಏನು ಪಬ್ಲಿಕ್ ನ್ಯೂಸೆನ್ಸ್ ಆಗಬಾರದು ಆಗಬಾರ್ದು ಮತ್ತೆ ಫೋರ್ಸ್ಫುಲಿ ಏನು ಆಗಬಾರ್ದು ಏನಾದರೂ ಫೋರ್ಸ್ಫುಲಿ ಆಗುತ್ತೆ ಮತ್ತೆ ಏನು ನ್ಯೂಸೆನ್ಸ್ ಸೆನ್ಸ್ ಪತ್ರ ಆಗುತ್ತೆ ಅವರ ಮೇಲೆ ನಾವು ಕ್ರಮ ತಗೊಳ್ತೀವಿ ನಾವು ಬಂದಿದೆಯಾ ಇಲ್ವಾ ಸರ್ ನೋಡಿ ಇಟ್ ಈಸ್ ಅವರು ಕಾಲ್ ಮಾಡಿದ್ದಾರೆ ಈ ತರ ಎಲ್ಲ ಇಟ್ ಈಸ್ ಅ ಫೋರ್ಸ್ಫುಲ್ ಕಾಲ್ ಆರ್ ಸಮ್ಥಿಂಗ್ ಯಾರು ಸ್ವಂತ ಒಪ್ಪಳ್ತಾರೆ ಸ್ವಂತ ಏನಾದ್ರೂ ಮಾಡ್ತಾರೆ ಇಟ್ ಇಸ್ ದೇರ್ ಅವರಿಗೆ ಅವ್ರಿಗೆ ಅವರಿಂದ ಏನಾದರೂ ಫೋರ್ಸ್ಫುಲ್ಲಿ ಏನಾದ್ರೂ ಆಗುತ್ತೆ ಅಥವಾ ಏನಾದರೂ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾರೆ ಡೆಫಿನೆಟ್ಲಿ ಆಕ್ಷನ್ ಆಗುತ್ತೆಂಟ್ರಿ ಸಿ ನಮ್ದು ಪರ್ಸನಲಿ ನಮ್ದು ಏನೋ ಒಪಿನಿಯನ್ ಇಲ್ಲ ಇಟ್ ಇಸ್ ಲೈಕ್ ಅವರು ಒಂದು ಸಂಘಟನೆ ಒಂದು ಬಂದು ಕರೆದಿದ್ದಾರೆ ಏನು ಈ ತರ ಎಲ್ಲಾಗಿ ಏನು ಪರ್ಮಿಷನ್ ತಗೊಂಡಿದ್ದಾರೆ ಅಥವಾ ಏನಾದ್ರು ಹೇಳಿದ್ದಾರೆ ಅವರು ಪಬ್ಲಿಕ್ ಈ ತರ ಹೇಳ್ತಾ ಇದ್ದಾರೆ ಸೊ ಪಬ್ಲಿಕ್ ದು ಕೂಡ ಸ್ವಂತ ಒಪಿನಿಯನ್ ಅದೇ ಅವರು ಒಪ್ಕೊಳ್ತಾರೆ ಸೊ ಇಫ್ ದೇ ಡೋಂಟ್ ವಾಂಟ್ ಟು ಡೂ ಎನಿಥಿಂಗ್ ಅವ್ರಿಗೆ ಇಷ್ಟ ಇಲ್ಲ ಏನು ಕೆಲಸ ಮಾಡಕ್ಕೆ ಆಫೀಸ್ ಹೋಗಕ್ಕೆ ಅಥವಾ ಏನು ಇದು ಮಾಡಕ್ಕೆ ದೇ ದೇ ವಾಟ್ ಟು ಅದೇ ತರ ಇದೆ ಯಾರು ಫುಲಿ ಏನಾದ್ರು ಸಂಘಟನೆಯಿಂದ ಅಥವಾ ಯಾರು ವರ್ಕರ್ಸ್ ವಗರ ಅಥವಾ ಯಾರು ಪಬ್ಲಿಕ್ ಇಂದ ಏನಾದ್ರೂ ಫೋರ್ಸ್ಫುಲಿ ಪಬ್ಲಿಕ್ ಏನಾದ್ರು ತೊಂದರೆ ಕೊಡ್ತಾರೆ ಯಾರು ನಮ್ ಪಬ್ಲಿಕ್ ಏನು ಅವ್ರ ಜೊತೆ ಏನು ಕೋರಿಕುಲರ್ ಮಾಡ್ತಾರೆ ಡೆಫಿನೆಟ್ಲಿ ಅವರ ಮೇಲೆ ನಾವು ಮಾಡ್ತೀವಿ ಸರ್ ಏನಾದ್ರು ಮನವಿ ಕೊಟ್ಟಿದ್ದಾರೆ ಮನವಿ ಈ ತರ ಸ್ಟೇಷನ್ಸ್ ಅಲ್ಲಿ ಈಗ ನಾವು ಕಲೆಕ್ಟ್ ಮಾಡ್ತಾ ಇದೀವಿ ಮಾಹಿತಿ ನಮ್ಮಲ್ಲಿ ಒಂದು ಶಿಲ್ಘಟ್ಟ ಸರ್ಕಲ್ ಅಲ್ಲಿ ಏನಾದ್ರು ಬಂದು ಮೆಮೊರೆಂಡಮ್ ಕೊಡ್ತಾರೆ ಈ ತರ ರಿಕ್ವೆಸ್ಟ್ ಮಾಡಿ ಾರೆ ಮತ್ತೆ ಶಿಲ್ಘಟ್ಟ ಅಲ್ಲಿ ಕೂಡ ಹೋಗಿ ತಹಸೀಲ್ದಾರ್ಗೆ ಮೆಮೊರಾಂಡಮ್ ಕೊಡ್ತಾರೆ ಈ ತರ ಮಾಹಿತಿ ಕೊಟ್ಟಿದ್ದಾರೆ ಅವರು ನಮ್ಮ ಜೊತೆ ಆಲ್ರೆಡಿ ಅವರು ಕೋಪರೇಟ್ ಮಾಡ್ತಾ ಇದ್ದಾರೆ ಸೊ ಡೆಫಿನೆಟ್ಲಿ ಎಲ್ಲ ಪೀಸ್ಫುಲಿ ಆಗುತ್ತೆ ಸಮಸ್ಯೆ ಇಲ್ಲ ನಮ್ಗ ಮೆರವಣಿಗೆ ರ್ಯಾಲಿ ಅಂತ ಏನಾದ್ರು ನಡೆಯುತ್ತೆ ಈ ತರ ಯಾವ್ದು ಪರ್ಮಿಷನ್ ಬಗ್ಗೆ ಈಗ ಅಪ್ಲೈ ಮಾಡ್ಲಾ ನಾವು ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀವಿ ಬಟ್ ಆಬ್ವಿಯಸ್ಲಿ ಸಂಘಟನದವರು ಕೂಡ ಯಾರು ಕಾಲ್ ಮಾಡಿದ್ದಾರೆ ಅವರು ಕೂಡ ಕಾಪರೇಟ್ ಮಾಡ್ತಾ ಇದ್ದಾರೆ ಪಬ್ಲಿಕ್ ಕೂಡ ಕೋಪರೇಟ್ ಮಾಡ್ತಾ ಇದ್ದಾರೆ ಏನು ಈ ಥರದ್ದು ಸಮಸ್ಯೆ ಎಲ್ಲ ಹಾಕಿ ದೊಡ್ಡದು ಏನಾದರೂ ಸಮಸ್ಯೆ ಆಗ್ತಾ ಇದೆ ವಿ ಹ್ಯಾವ್ ಟೇಕನ್ ಕೇರ್ ಆಫ್ ಎವ್ರಿಥಿಂಗ್ ಎಲ್ಲ ಪ್ರಿಪ್ರೇಷನ್ಸ್ ಮಾಡಿದ್ದೀವಿ ಎಲ್ಲ ಕಳೆ ಮ್ಯಾನ್ ಡೆಪ್ಯೂಟ್ ಮಾಡ್ತೀವಿ ಬಂದೋಬಸ್ತ್ ಮಾಡಿದ್ದೀವಿ ಅಂದರೆ ಬಲವಂತದ ಬಂದಿಲ್ಲ ಬಲವಂತವಾಗಿ ಏನು ಮಾಡೋಕ್ಕೆ ಆಗಲ್ಲ ಡೆಫಿನೆಟ್ಲಿ ಏನಾದರೂ ಈ ಥರ ಹರಾಸ್ಮೆಂಟ್ ವಗೈರೆ ಮಾಡ್ತಾರೆ ಅಥವಾ ಏನಾದರೂ ಬಲವಂತವಾಗಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಮತ್ತು ಪಬ್ಲಿಕ್ಕಿಂದ ಏನು ಕಂಪ್ಲೇಂಟ್ ಬರುತ್ತೆ ಈ ವಿಚಾರ ಬಗ್ಗೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ